ಎಲ್ಲ ಬಂದಿಲ್ವ ಬೇವರ್ಸಿ ಮುಂಡೆ ಅವಳು ಇನ್ನುವೇ? ಟೈಮ್ ಎಷ್ಟಾಯ್ತು? 8 ಗಂಟೆ. ಅದು ಯಾವ ಕೆಲಸ ಅದೇ ಅಂತ ಹೋಗಿದ್ದಳು. ಹಾಂ, ಎಷ್ಟು ದಕ್ಸತ್ತಿರ್ಬೇಕು ಅವಳಿಗೆ. ಮನೇಲಿ ಒಬ್ರಿಗಾರು ಹೇಳ್ಬಿಟ್ಟು ಹೋಗಿದ್ದಾಳ. ಮಿನಿಸ್ಟ್ರುಳು ಮಿನಿಸ್ಟ್ರು, ಕೆಲಸ ಅದೇ ಅನ್ಕೊ ಹೋಗಕ್ಕೆ. ಬರ್ಲಿ ಇವತ್ತು ಮನೆಗವಳು.
ಅಯ್ಯಯ್ಯ, ಸುಮ್ಮನೆ ನಿಂತ್ಕಲ್ಲ. ಏನು ಇವನೇ ಸರಿ ಗಂಡ್ಸು.
ಅಲ್ಲ ಕಣವ, ನಿನ್ನಿಂದ ಅವಳು ಹೆಚ್ಕೊಂಡಿರೋದು ನೋಡು, ಎಲ್ಲ ಎಷ್ಟು ಗಾಬರಿ ಆಗಿದ್ದರು ಅಂತ.
ಫೋನ್ ಮಾಡಿದಾಗ ಸುಮ್ಮನಿರು ಬರ್ತದಳಂತೆ. ಇದೇ ಕಂಗಡಿ.
ಇಲ್ಲಿ ಬರ್ಲಿ ಇವತ್ತು. ಹೋಹೋ, ಬಂದ್ಲು ನೋಡ್ರಪ್ಪ ಮಿನಿಸ್ಟ್ರು ಗಿತ್ತಿ. ಎಲ್ಲೋಗಿದೆ ಗುಡ್ಸಟ್ಟಿ ಮುಂಡೆ ನೀನು? ಆ ಟೈಮ್ ಎಷ್ಟಾಯ್ತು?
ಏನಿದು ಬಂದ ತಕ್ಷಣ ಹಿಂಗೆ ಮಾತಾಡ್ತಾ ಇರೋದು?
ಇನ್ನೇನು ನಿಂಗೆ ಆರತಿ ಎತ್ಬೇಕಾ? ಇಷ್ಟೊತ್ತು ಗಂಟೆ ಎಲ್ಲಿ ಹೋಗಿದೆ ಅಂತವ ನೀನು ಕೇಳ್ತಿರೋದು.
ಅಯ್ಯ, ಹೇಳಿ ಹೊಸಿ ಕೆಲಸ ಆಯ್ತು ಹೋಗಿದೆ ಅಂತ.
ಯಾವ ಕೆಲಸ ಅಂತ ಬೊಗಳು, ಇಲ್ಲ ಅಂದ್ರೆ ಸುಮ್ಮನೆ ಬಿಡಕ್ಲೆ ಇವತ್ತು ನಿನ್ನ. ಓ, ಏನು ಅನ್ಕೊಬಿಟ್ಟಿದ್ದಿ? ಇಷ್ಟ ಬಂದಂಗೆ ಬರ್ಬೋದು ಹೋಗ್ಬೋದು ಅನ್ಕೊಬಿಟ್ಟಿದ್ಯಾ? ಏನು ಸಮಾಚಾರ ಅಂತವ ನಂಗೆ ಅರ್ಥ ಆಯ್ತಿಲ್ಲ.
ಏನು ಸಮಾಚಾರ? ಏನ್ ಹಿಂಗೆ ಮಾತಾಡಿರಿ? ಏನೋ ಬಸ್ ಮಿಸ್ ಆಗ್ಬಿಡ್ತು, ಅದಕ್ಕೆ ಎಷ್ಟೊತ್ತಾಯ್ತು ಬಸ್ ಸ್ಟ್ಯಾಂಡಲ್ಲೇ ಕೂತಿದ್ದೆ, ಇನ್ನೆಲ್ಲ ಹೋಗಾನೆ.
ಯಾರನ್ನ ಹೇಳಿ ಕೇಳಿ ಹೋದೆ? ನನಗೆ ಹೇಳ್ಬಿಟ್ಟೋಗಿದ್ಯಾ ಇಂಥ ತಕ ಹೋಯ್ತೀನಿ ಬರ್ತೀನಿ ಅಂತ?
ಹೇಳ್ಬಿಟ್ಟು ಹೋಗಿದ್ದಿಲ್ವ ಹೊಸಿ ಕೆಲಸ ಅದೇ ಅಂತ.
ಕೆಲಸ ಕೆಲಸ ಅದೇನು ಕೆಲಸ ಅಂತ ಹೇಳು.
ಏ, ಒಂಚೂರು ಬ್ಯಾಂಕ್ ಹೋಗಿದೆ, ಗೃಹಲಕ್ಷ್ಮಿ ದುಡ್ಡು ಹಾಕಿ ಇಕ್ಕಿದ್ದೀರಾ ಅಂತ ಕೇಳ್ಕೊಬರಕ್ಕೆ.
ಓ, ಬ್ಯಾಂಕ್ಗೆ ಹೋಗ್ತಾರೆ 6 ಗಂಟೆಗೆ ಹೋಗಿ 8 ಗಂಟೆಗೆ ಬಂದರೆ ಯಾರೇ?
ಏನೀಗ ಸುಮ್ಮನಿರ್ಲತ್ತಾಗೆ ಬಂದ್ಲಲ್ಲ ಇನ್ನೇನು.
ಅಲ್ಲಕನ ತಿರ್ಗ ನನಗೆ ಹೇಳ್ತೀಯಲ್ಲ, ಅವಳು ಕೇಳು ಎಲ್ಲಿಗೋಗಿದೆ, ಯಾತಕ್ಕೆ ಹೋಗಿದೆ, ಏನು ಮಾಡಕ್ಕೆ ಹೋಗಿದೆ ಅಂತ. ಒಂಚೂರಾರು ಭಯ ಬೀತಿದ್ದದ ಅವಳಿಗೆ. ನಾನು ಈಗ ಬತ್ತಾಳೆ ಆಗ ಬತ್ತಾಳೆ ಅಂತ ಕಾಯ್ತಾವನಿ. 8 ಗಂಟೆಲಿ ಬತ್ತಾವಳು, 8 ಗಂಟೆಲಿ. ನೀನು ಸರಿಯಾದವಳು ಬಿಡು, ನಿನ್ಗೂ ನಿನ್ನ ಜನ್ಮಕ್ಕೂ ಬೆಂಕಿ ಹಾಕ. ಹೆಂಗೆ ಬಂದು ನಿಂತಾವಳು ನೋಡು.
ಸರಿ ಬಿಡಿ, ನೀವು ಇದಕ್ಕೆ ಹಿಂಗೆ ಜಗಳ ಆಡ್ತಾ ಇದೀರಿ? ಹೇಳ್ತಲ್ವಾ, ಈಗ ಬಂದಿನಲ್ಲ ಇನ್ನೇನು.
ನಿಮ್ಮ ಅವ್ನು ನಿನ್ನ ತಿರ್ಗಾ ಮಾತಾಡಿಯಾ, ಬಿಡ್ತೀನಿ ಕೆಪಾಲ್ಕೆ.
ಅಲ್ಲ, ಏನ್ ನೀವು ಇಲ್ಲೇ ಕೂತೀನಿ ನಿಮ್ಮ ಅವ್ವನ್ಗೆ ಇವನ್ ಅಂತೀರಲ್ಲ, ಚಂದ್ವಾ ಹಿಂಗೆ ಕಾಣೆ ಕಣಪ್ಪ. ನನ್ನ ಮುಂದೆ ನನ್ನ ಮಗಳಿಗೆ ಹಿಂಗೆಲ್ಲ ಬೈತೀರಲ್ಲ, ಏ ಥೂ.
ಮತ್ ನೋಡಿ ಹೆಂಗೆ ಆಡ್ತದಳು ಅಂತ. ತಿರ್ಗಾ ದಿಮಾಕಲ್ಲಿ ಮಾತಾಡ್ತಾಳೆ ದಿಮಾಕಲ್ಲಿ.
ಏನಾಗ್ಬಿಡ್ತು? ಅಲ್ಲ, ಏನಾಯ್ತು ಅಂತ? ಏನೋ ಕೆಲಸ ಅದೇ ಅಂತ ಹೋಗೋಳೆ, ಬಸ್ ಮಿಸ್ ಆಗದೆ ಲೇಟ್ ಆಗದೆ, ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡಾರ. ಮತ್ತೆ ಇಲ್ಲೇ ಕೂತವ್ರೆ, ಏನ್ ಅನ್ಕೊಂಡವ್ರ ಏನೋ ಅಂದನೆಯ ಅವನ್ಗೆ ಇವನ್ ಅಂತೆಲ್ಲ ಮಾತಾಡ್ತೀರಿ. ನಾಚಿಕೆ ಹಾಕಿಲ್ಲ ನಿನ್ಗೆ? ಅತ್ತೆ ಮುಂದ್ಗಡೆ ನಿಂಗೆಲ್ಲ ಮಾತಾಡ್ತೀಯಲ್ಲ, ಓಲ ತಿಕ್ಕ ಮುಚ್ಕೊಂಡು. ಓಹೋ, ಎಲ್ರು ಆಡ್ತಾರೆ, ನಮ್ಮನೆ ಸುಬ್ಬಿ ಯಾಕೆ ಆಡ್ಬಾರ್ದು ಅಂತ ಏನೋ ನೋಡ್ಕತಾನಲ್ಲ ಅಕ್ಕಪಕ್ಕದಲ್ಲಿ, ಅದಕ್ಕೆ ಕುಣಿತಾ ನಿಂತಾನೆ. ಓಲಾ, ಏನು ಈಗ ನೆರ್ದಿರ ಏನಲ್ಲ, ಲೇಟಾಗಿ ಬಂದು ಅಂತ ಬಾಯ್ ಬಂದಂಗೆ ಬೈಯಕ್ಕೆ. ಹೋಗಿ ಕೆಲಸ ನೋಡೋಗು.
ಅಲ್ಲ ಕಣವ, ಹೋಗ್ಲಿ, ಎಲ್ಲಿ ಹೋದ್ಲು ಅಂತ ನನಗೆ ಗೊತ್ತಾಗಬೇಕು, ಯಾವ ಕೆಲ್ಸಕ್ಕೆ ಅಂತ ಗೊತ್ತಾಗಬೇಕು.
ಹೇಳ್ತಲ್ವಾ ಬ್ಯಾಂಕ್ ಹೋಗಿದೆ ಅಂತ, ಅದಾದ ಗೃಹಲಕ್ಷ್ಮಿ ದುಡ್ಡು ನೋಡ್ಕೊಬರಕ್ ಹೋಗಿದೆ ಅಂತ. ಇನ್ನು ಏನು ಹೇಳಾರ ನಿನ್ಗೆ? ಅದೇ ಇಲ್ದಿರೋದೆಲ್ಲ ಹೇಳ್ಬೇಕಪ್ಪ.
ತುಂಬ ಕೂತ್ಕವ. ಓಹೋ, ಬ್ಯಾಂಕ್ ಹೋಗಿ ಇಷ್ಟೊತ್ತು ಗಂಟೆ ಬೇಕಾ?
ಅಯ್ಯೋ, ಏನೀಗ ಏನ್ ಜಗಳ ಆಡ್ಬೇಕಂತ ನಿಂತಿದ್ಯಾ?
ನೋಡಿ ನೋಡಿ ಹೆಂಗೆ ಮಾತಾಡೋಣಂತ.
ಅಪ್ಪ ಸುಮ್ಮನೆ ನೀನೇ ನೀನು. ಏ, ಈಗ ಅದನ್ನೇ ಒಂದು ದೊಡ್ಡ ಜಗಳ ಮಾಡ್ಬೇಕಾ ನೀನು?
ತಿರ್ಗಾ ನನಗೆ ಹೇಳ್ತಿರಲ್ಲವ ಎಲ್ರೂ, ಅವಳನ್ನ ಕೇಳ್ತಾ ಇದ್ದೀರಾ ನೀವು? ಯಾಕೋ ಹೆಚ್ಕೊಬಿಟ್ಟವಳು ಮುಂಡೆವಳು.
ಹ್ಞೂ, ಕುಣಿತಾನೆ ಹೆಚ್ಕೊಂಡು. ಏನ್ ಬಾರಿ ಮಾಡಿ ಸಾಕಾಗಿದ್ದೀರಲ್ಲ ನನಗೆ, ಅದಕ್ಕೆ ಹೆಚ್ಕ ಕುಣಿತಾನೆ. ಸುಮ್ಮನೆ ಹೋಗಿ ಅಡ್ಡದಿಡ್ಡಿ ಮಾತಾಡ್ಬಿಡಿ.
ಅದೇಗ
ಏನು ಏನದೇ ಈಗ? ಏನ್ ನಾವು ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ವಾ? ಏನ್ ಅನ್ಕೊಬಿಟ್ಟಿದಿ ನಮ್ನ? ನಿಮ್ಮ ಮನೆ ನಾಯೇನೋ ನಾನು ನೀನು ಹೇಳ್ದಂಗೆ ಕೇಳ್ಕೊಬಿದ್ದಿರಕ್ಕೆ.
ಇಲ್ಲ ಕಣ ಮುಂಡೆ, ನೀನು ಎಲ್ಲಿ ಹೋಗಿದ್ದಿ ಅಂತ ಕೇಳ್ತಿರೋದು, ಯಾಕೆ ಹೋಗಿದ್ದಿ ಅಂತಲ್ಲ.
ಹೇಳ್ತಾನೆ ಅಷ್ಟೊತ್ತಿಂದ.
ನೋಡಲ್ ತಿರ್ಗಾ ಹಂಗೆ ಮಾತಾಡೋದ.
ಏನು ಏನ್ ಹೊಡೆದ್ಬಿಟ್ಟಿಯಾ? ಏನ್ ನಿಗರ್ಕ ನಿಗರ್ಕ ಬತ್ತಿದಿ? ಯಾಕೆ ಸುಮ್ಮನೆ ಅಂತವ? ಏ, ನಿನ್ನಂಗೆ ನಮ್ನು ಅನ್ಕೊಬಿಟ್ಟಿದ್ಯಾ?
ಏನ್ ನನ್ನಂಗೆಯಾ ಏನು ಅಂತ?
ಸುಮ್ಮನೆ ಹೋಗು, ಜಗಳ ಉತ್ಪತ್ತಿ ಮಾಡ್ಬೇಡ. ಯಾಕೆ ಮನೇಲಿ ನೆಮ್ಮದಿಯಾಗಿದ್ದಾರೋ ಜಗಳ ಆಡ್ತಾನೆ ಅಂತ ಹಿಂಗೆ ತೆಗಿತಿದ್ಯಾ ಜಗಳವ? ಲವ್ ಬಾಯ್ ತೆಗೆ. ಏ ಕಣೆ ಕಣ್ರಪ್ಪ, ನೋಡ್ರತ್ತೆ ಮತ್ತೆ ಹೆಂಗ್ ಮಾತಾಡ್ತಿದಾರು ಅಂತ. ಏನೋ ಮಾಡ್ಬಾರ್ದು ಮಾಡೀನಿ ಅನ್ನಂಗೆ ಅರ್ಥ ಕೂತಾರಪ್ಪ. ಹೇಳ್ತಾನೆ ಅಷ್ಟೊತ್ತಿಂದವ ಅರ್ಥ ಆಯ್ಕಿಲ್ವಾ ತಲೆಗೆ?
ತೆಗೆದು ಕೆಪಾಲ್ ಸೇರ್ಸ್ಬಿಟ್ರೆ ಈಗ.
ಎಲ್ಲವ್ ಬಾಯ್ ತಗೆ. ಓಹೋ, ಹೊಡೆಯಕ್ಕೆ ಹೋಗೋಣ ಹೊಡೆಯಕ್ಕೆ. ಮುಸುಡಿಗೆ ಬೆಂಕಿ ಹಾಕ ಬಾಲ ಇಲ್ಲಿ. ಹೋಗೋದೇನು ಕೆಲಸ ನೋಡು. ಹಾ, ಇಗಿರ್ಕನ ಇಗಿರ್ಕ ಬರ್ತಾರೆ ಹೊಡೆಯಕ್ಕೆ. ಮುಟ್ಟು ನೋಡದ ನಾನು ಸೈಸ್ಕ ಸೈಸ್ಕ ಹೋಯ್ತಾರದ್ಕ.
ಓಹೋ, ಏನು ಸಹಿಸ್ಕೋಯ್ತಿದ್ದಿ? ಇಲ್ಲೇನು ತಿಕ್ ನೋದ್ಕೊಂಡಿದ್ದದು ನಿನಗೆ? ಗಂಡಂಗೆ ಮರ್ಯಾದೆ ಕೊಡಕ್ಕಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಬಾಯಿಗೆ ಬಂದಂಗೆ.
ಮತ್ತೆ ನೀನ್ ಆಡೋದ್ ನೋಡು, ನೀನ್ ಹೆಂಗ್ ಮಾತಾಡಿ ಹಂಗೆ ಮಾತಾಡೋದೆ ನಾನುವೇ. ಎಲ್ಲಾರು ಹೋಯ್ತಾ ಬೈತಾ ಇರಂಗಿಲ್ಲ. ಏನ್ ಡೈಲಿ ಹೋಯ್ತಿದ್ನ? ಏನೋ ಅಲ್ಲಿ ಕೆಲಸ ಬ್ಯಾಂಕಲ್ಲಿ ಅದೇ ಅಂತ ಹೋದ್ರೆ ಬಸ್ ಮಿಸ್ ಆಗಿದ್ದಕ್ಕೆ ನಾನೇ ಮಾಡನೆ.
ಮಿಸ್ ಗಂಟೆ ಏನು ಕಳ್ಳೆಪುರಿ ತಿಂತಿದ್ದ?
ಓಹೋ, ಹಂಗಾರೆ ಮಿಸ್ ಆಗ್ದಂಗೆ ಬರಕ್ಕದ? ಹೋಗಿ ಸುಮ್ಮನೆ ಸುಮ್ಮನೆ ಮಾತಾಡೋದಲ್ಲ. ಅಕ್ಕಪಕ್ಕದಲ್ಲಿ ಜನ ಏನ್ ಅನ್ಕೊಳಕಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಕೊಳಕಿಲ್ವಾ? ಎಲ್ಲ ಹೋಗಿದ್ದು ಇಷ್ಟೊತ್ತಲ್ಲಿ ಬಂದವಳೆ, ಅದಕ್ಕೆ ಕೂಗಾಡ್ತಾನೆ ಜಗಳಾಡ್ತಾನೆ ಅನ್ಕೊಳಕಿಲ್ವಾ?
ಅನ್ಕೊಳ್ಳಿ ಬಿಡು, ಆಗದೆ ತಾನೇ ಅನ್ಕೊಳ್ಳೋದು.
ಏನಾಗದು ಏನಾಗದು ಅಂತ ಏನ್ ಹಿಂಗ್ ಮಾತಾಡಿರಿ? ಬಾಯಿಗೆ ಬಂದಿದ್ದು ಬಾಯೆಲ್ಲ ಕಟ್ಸ್ತೀರಲ್ಲ ಹೆಂಗೆ?
ನೀನು ಯಾಕೋ ಎತ್ಕೊಬಿಟ್ಟಿದ್ದಿ ಇತ್ತೀಚೆಗೆ, ಸರಿ ಇಲ್ಲ.
ಏನ್ ಸರಿ ಇಲ್ಲ, ಏನ್ ಸರಿ ಇಲ್ಲ ಅಂತ? ಏ ಪಾರ್ವತಿ, ಸುಮ್ನಿರು. ನೋಡ್ರತೆ ಮತ್ತೆ ಹೆಂಗ್ ಮಾತಾಡ್ತಿದಾರು ಬಾಯಿಗೆ ಬಂದಂಗೆ.
ಇಲ್ಲ, ಬಿಟ್ಬಿಡ್ತಾರೆ ಇಷ್ಟ ಬಂದಂಗಿರವ ಅಂತ.
ಅಯ್ಯಯ್ಯೋ, ಇಷ್ಟ ಬಂದಂಗೆ ಇವನಿ, ಇಷ್ಟ ಬಂದಂಗೆ.
ಇಲ್ಲ, ಇನ್ನೇನೋವ ಕಾಣೆ ನಿನಗೆ.
ಕಾಣಕಂಡ್ರಪ್ಪ, ಇಬ್ರಿಗೂ ಹೇಳಕ್ಕಾಯ್ಕಿಲ್ಲ ನನಗೆ. ಅಷ್ಟೊತ್ತಿಂದ ಬಡ್ಕತಾವ್ನಿ, ನನ್ನ ಮಾತಿಗೆ ಬೆಲೆ ಕೊಡ್ತಿದ್ದಾನೆ ನೋಡು. ಅವ್ ಯಾವನ್ಲ ಹೋಗ್ಬಲತ್ತಾಗೆ. ಏ ನೀನ್ ಸಣ್ಣಕ್ಲಂಗ್ ನಿಂತ್ಕೊಳ್ಳೋರಿ ಜಗಳಕ್ಕೆ. ಎಲ್ಲರೂ ಓದ್ತಾ ಬಂತ ಒಂದೇ ಸಮ ಬರಕತ್ತದ. ಹಿಂಗ ಆಡ್ತಾ ಕುಂತಿದ್ಯಲ್ಲ ನೀನು. ಇಲ್ಲ ಮಿಸ್ಸಿನ್ ನಾನು ಮನ್ಸೆ ಎಲ್ಲ ಅವ್ರ ಕಣ್ಗೆ.
ಹಿಂಗೆ ಆಡ್ತಾರು ಒಂದಲ್ಲ ಒಂದಿನ ತಿಂತಿ ಏಟ.
ಹ್ಞೂ, ತಿಂತೀನಿ ತಿಂತೀನಿ, ನಡಿ ನಡಿ. ಇಷ್ಟು ದಿನ ಅನ್ಭವಿಸಿರೋ ಸಾಲ್ದು. ಮಕ್ಳು ಮೊಮ್ಮಕ್ಳು ಕಾಣೋ ವಯಸ್ಸಲ್ಲಿ ತಿಂತೀನಿ ಕಂತೆ ಏಟ ನಿನ್ ಕೈಲಿ. ಲವ್, ಈಗ ಓದಿಯೋ ಇಲ್ವೋ ಈಗ ನೀನು?
ಬರೀ ನನಗೆ ಹೇಳ್ತೀಯಲ್ಲವ ನೀನು. ಥೂ, ಏನಾರು ಮಾಡ್ಕೊಳ್ಳಿ. ಇನ್ನೊಂದ್ಸತಿ ಹಿಂಗಾಯ್ತು ಅಂದ್ರೆ ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ. ಓಹೋ, ಏನು ಅನ್ಕೊಬಿಟ್ಟಿದ್ಯೋ ಕಣೆ.
ಅನ್ಕೊಂಡಿನ ಅನ್ಕೊಂಡಿನ್ಕಂತ ಹೋಗು.
ಬಡ್ಡಿ ನಿನ್ಗದೇ ನಿನ್ಗದೇ. ಇವತ್ತೇನೋ ಸುಮ್ಮನಾಗಿವ್ನಿ, ಇನ್ನೊಂದ್ಸತಿ ಹಿಂಗೇನಾರು ಆಗ್ಬೇಕಲ್ಲ, ಆಗದೆ ನಿನಗೆ.
ಹೋಗು ಹೋಗು, ಏನ್ ಮಾಡ್ಕಂಡಿ? ಬರೀ ಬೊಗ್ಲದೇಕಂತೆ ನೀನು.
ಅದೇ ಈಗ ಬೊಗ್ಗಿಗಳ್ತದೆ ಅಂದ್ರೆ ಯಾಕೆ ಸುಮ್ಮನೆ ಹೋಯ್ತಾವನಿ ಅಂತವ?
ಸುಮ್ಮನೆ ಆಯ್ತಾ ನೀನು? ಸುಮ್ಮನೆ ಏನೋ ಮಾತಾಡ್ದಾನೆ. ಲೇ ಸುಮ್ಮನಿಗೆ ಆಯ್ತು, ಹೋದ್ನಲ್ಲ ಅವನು. ನೋಡ್ರತೆ ಮತ್ತೆ. ಏ ಏನ್ ಎಳೆ ಮಗವ ನಾನು. ಆಯ್ತು ಸುಮ್ಮನಿರು, ಅವ್ನಿಗೆ ಹೇಳಿಲ್ವಲ್ಲ ಅದಕ್ಕೆ ಹಂಗೆ ಆಡ್ತಾನೆ. ನನ್ನ ಮುಂದ್ಗಡೆನೆ ನನ್ನ ಮಗಳಿಗೆ ಬರೀ ಇಷ್ಟಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ. ನಾನು ಕೂತೀನಿ ಅನ್ನೋದು ಜ್ಞಾನ ಇಲ್ದಾನೆ ಅವನ್ ಗಿವನ್ ಅಂತೆಲ್ಲ. ಅಯ್ಯೋ ಸುಮ್ಮನೆ ಗೊತ್ತಿಲ್ವಾ ಅವ್ನು ಹಂಗೆ ತಾನೆ. ಅಯ್ಯೋ, ಇದು ನೋಡ್ಕೊಂಡಿದ್ದೆ ನಾನು ಹೋಯ್ತೀನಿ ನಮ್ಮೂರ್ಗೆ. ಇವೆಲ್ಲ ನೋಡ್ಕೊಂಡಿರಕ್ಕಾಯ್ಕಿಲ್ಲ ಕಣ್ಣಾರೆ ನನಗೆ. ಸುಮ್ ಕೂತ್ಕವ, ಅವನು ಆಡ್ತಾನೆ ಅಂತ ನೀನು ಆಡುವೆ. ಅಂದ್ ಯಾವಾಗ್ಲೂ ರಾಮಾಯಣ ಇದ್ದಿದ್ದೇಕಂತೆ. ಏನ್ ಇವತ್ನೋ ನಾನು ಕಟ್ಕೊಂಡ ತಾಯಿಂದ ಇದೇಗೋಳು ಹಾಗೆಲ್ಲ ಇಲ್ಲ. ಈಗೇನು ಹೆಂಗಾರ ಮಾತಾಡ್ಕೊಳ್ಳಿ. ಅದು ಸರಿ ಕಲೆ, ಬೇಜಾರು ಮಾಡ್ಕೋಬೇಡ ಹಿಂಗೆ ಕೇಳ್ತಾನೆ ಅಂತ. ಎಲ್ಲಿಗೋಗಿದ್ದೆ ಎಷ್ಟೊತ್ತು ಗಂಟೆ? ಬ್ಯಾಂಕ್ ಎಷ್ಟೊತ್ತು ಗಂಟೆ ಬೇಕಿತ್ತ? ಅಯ್ಯೋ ಅತ್ತೆ, ಅದೊಂದಿದು. ಎಲ್ಲೋದ್ರೆ ನಿಮ್ಮ ಮಗ ನೋಡಿ ಹೋದಲ್ಲ ಆಚೆಗಂತೆ ಹೇಳು, ಏನಾಯ್ತು, ಎಲ್ಲಿಗೋಗಿದ್ದೆ? ಅದು ರಾಣಿ ಮನೆಗೆ ಹೋಗಿದ್ದೆ ಕಣತೆ. ಏನ ರಾಣಿ ಮನೆಗೆ ಯಾಕೆ ಹೋಗಿದ್ದೆ ಅಲ್ಲಿಗೆ? ಎಲ್ಲಿದ್ದಾಳೆ ಅವಳು? ನಿನ್ಗೆ ಗೊತ್ತು ಅಲ್ಗೋಗಿದೆಯಲ್ಲ? ಇವತ್ತು ಯಾಕೆ ಹೋಗಿದ್ದೆ? ಅಯ್ಯೋ ಅದೊಂದು ದೊಡ್ಡ ಕತೆ. ಪೂಜಂಗೆ ಗೊತ್ತಂತೆ, ಅವಳು ಹೇಳಿದ್ಲು ಅದಕ್ಕೆ ಹೋಗಿದೆ. ಅವಂಗೆ ಹೇಳಿದೆ, ಹೋಯ್ತು ಅನ್ಕನವ ಯಾರಿಗೂ ಹೇಳ್ಬೇಡ, ಇಲ್ಲ ಕೆಲ್ಸದ ಮೇಲೆ ಹೋಗಿನಿ ಅಂತ ಅನ್ನು ಅಂತ. ಅಯ್ಯ ನಮ್ಗಾರ ಹೇಳ್ಬಿಟ್ಟು ತಾನೆ, ನಾವೇನಂತಿದ್ದೋ? ನಾನು ಹೋಗೋಗಿ ನೀವು ಇತ್ತಿಲ್ವಲ್ಲ, ಬಂದು ಹೇಳಿದ್ರೆ ಆಯ್ತು ಅಂತ ಸುಮ್ಮನಿದ್ದೆ. ಇನ್ನು ಇವನ್ಗೆ ಹೇಳಿದ್ರೆ ಸುಮ್ಮನಾದ ಆಮೇಲೆ ಅಲ್ಲಿಗೆ ಏನು ಮಾಡಕ್ ಹೋಗಿದೆ ಅಂತ ಕುಣಿತಾನೆ. ಅತ್ತೆ ಹೇಳ್ನಿಲ್ಲ. ಅದೆಲ್ಲ ಸರಿ, ಅವಳ ಮನೆಗೆ ಯಾಕೆ ಹೋಗಿದ್ದೆ ನೀನು? ಅಯ್ಯೋ ಅತ್ತೆ, ಏನು ಕೇಳಿರಿ ಅವಳ ಪರಿಸ್ಥಿತಿಯ?
ಕಣ್ಣಾರು ನೋಡಕ್ಕಾಯ್ಕಿಲ್ಲ, ಇರಕ್ಕಾಯ್ಕಿಲ್ಲ, ಹಂಗ ಆಗ್ಬಿಟ್ಟದೆ. ಹೋಗದೆ ಇದ್ರು ನಾನು ನೆಮ್ಮದಿಯಾಗಿರ್ತಿದ್ನೇನೋ. ನೋಡ್ಕೊ ಬಂದ್ಬಿಟ್ಟೀಗ ಅದೇ ಯೋಚನೆ ಕುಂತದೆ. ಯಾಕವ್ವ, ಏನಾಯ್ತು, ಚೆನ್ನಾಗಿಲ್ವಾ? ಚಂದವ ಇಲ್ಲಂಗ ಆಡ್ತಿದ್ಲು. ಬಡವರು ಅಂದ್ರೆ ಬಡವರು ಕಣ್ಮಗ ಅವ್ರ ಮನೆಯವರು. ಒಂದು ಸಣ್ಣದಾಗಿ ಟೀ ಅಂಗಡಿ ಮಡಿಕೊಂಡಿದ್ದಾನಂತೆ, ಅದು ಈಗ ಅಲ್ಲಿ ಲೋಟ ಗಿಟ ತೊಳ್ಕೊಂಡವಳೆ ಅವಳು ಅಷ್ಟೇ. ಏನು ಗೋಳಾಡ್ತಿದ್ಲು, ನನಗೆ ಹೊಟ್ಟೆಲ್ಲ ಉರ್ದೋಯ್ತವಳು ನೋಡಿ. ಏನು ಸೊರ್ಗೋಗವಳೆ. ಆಮೇಲೇನು, ನೀನೇನು ಮಾಡ್ಯವ, ನೀನು ಮಾಡ್ಕೊಂಡಿದ್ದು, ಹೆಂಗೋ ಕಷ್ಟನ ಸುಖನ ಅನ್ಭವಿಸ್ಕೊಂಡು ಚೆನ್ನಾಗಿರೋದ್ ಕಲಿ ಅಂತ ಬುದ್ಧಿ ಮತ್ತೆ ಹೇಳ್ಬಿಟ್ಟು ಬಂದೆ. ಹಂಗುವೆ ತಪ್ಪಾಯ್ತು ಕಣವ, ಅಲ್ಲಿದ್ದಾಗ ನಿನ್ ಬೆಲೆ ಗೊತ್ತಿತ್ತಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಕೊಳ್ತಿದ್ಲು. ಅವ್ರ ಅತ್ತೆ ಮಾವ ಎಲ್ಲ ಇದ್ದಾರಾ? ಹ್ಞೂ ಇದ್ದಾರಂತೆ. ಅವ್ರ ಅತ್ತೆ ಇದ್ರು ಅಲ್ಲೇ, ಅಡುಗೆ ಮಾಡಿದ್ರು, ಉಣ್ಕೊಂಡು ಬಂದೆ. ಅದಕ್ಕೆ ಇಷ್ಟೊತ್ತಾಯ್ತು. ಯಾವ ಊರು, ದೂರವಾ? ದೂರ ಏನಿಲ್ಲ, ಇಲ್ಲೇ ಮೈಸೂರಿಂದ ಆಚ್ಕೊ ಹೋಗ್ಬೇಕು. ಅಯ್ಯೋ ಬೂಡನ ವಯೋನು ಅವಳ ಮನೆಗೆ ಹೋಗಿದ್ ಬಂದೆ ಅಂದ್ರೆ? ಹ್ಞೂ, ಅದಕ್ಕೆ ಹೇಳ್ನಿಲ್ಲ. ಒಳ್ಳೇದಾಯ್ತು ಬಿಡು ಹೇಳ್ದಿರೋದು. ಇನ್ನೇನಂದ್ಲು? ಏನಂದಳು? ಅವಳಿಗೂ ಅರ್ಥ ಹಾಕದೆ ನಾನೇ ಮಾಡ್ಕೊಂಡಿರೋ ತಪ್ಪು ಅಂತ ಅದಕ್ಕೆ ಅನ್ಭವಿಸ್ತಾ ಅವಳೆ. ಏನು ಮಾಡೋದು ಹೇಳಿ. ಅಯ್ಯೋ ಕಾಣಕಂಡ್ರವ, ತಲೆ ಕೆಟ್ಟೋಯ್ತದೆ ಎಲ್ಲರನ್ನೂ ನೆನೆಸ್ಕೊಂಡ್ರೆ. ಮನೆಗಾರು ಹೋಯ್ತಾ ಬತ್ತಾ ಇರ್ಲಿ ಅಂದ್ರೆ ನಿಮ್ಮಗ ಕೇಳಕ್ಕಿಲ್ವಲ್ಲ, ಸತ್ತೋಗಳೆ ಅನ್ಕೊಂಡವನೆ. ನನಗೂ ಹಂಗೆ ಇರಕ್ಕದ. ಅವತ್ತೇನೋ ಬೋತ್ ಕಳಿಸ್ಬಿಟ್ಟೆ, ಅದಕ್ಕೆ ನೋಡ್ಕೊ ಬಂದೆ. ಹ್ಞೂ ಸಿಕ್ಕಿಲ್ಲ ಹಾಕು. ನೀನು ಹೋಗಿ ಬಂದವ ಕೆಲ್ಸಕ್ಕೆ? ಹ್ಞೂ ಹೋಗಿ ಬಂದೆ ನಾನುವೇ ಈಗ. ಈಗ ಬಂದೆ ಇಷ್ಟೊತ್ತು ಗಂಟ? ಓ ವ್ಯಾನ್ ಕೆಟ್ಟೋಗ್ಬಿಟ್ಟಿತ್ತು ನಮ್ದುವೆ, ರೆಡಿ ಮಾಡಿಸ್ಕೊಂಬರೋಕೆ ಇಷ್ಟೊತ್ತಾಯ್ತು. ಸರಿ ನಡಿ ಆಯ್ತು, ಅವಳು ಮಾಡ್ಕೊಂಡಿದ್ಕೊಳ್ಳೋ ಅನ್ಭವಿಸ್ತಾಳಂತೆ. ಈ ರೋಜಿನ ಜೀವನ ಏನೋ ನಾವೇ ಹಾಳು ಮಾಡ್ದೋ, ಅವಳ ಜೀವನ ಅವಳೇ ಹಾಳು ಮಾಡ್ಕೊಂಡವಳೆ. ಅನ್ಭವಿಸ್ಲಿ ಬಾ, ಕಷ್ಟ ಸುಖ ಎಲ್ಲ ಗೊತ್ತಾಗ್ಬೇಕಂತೆ ಮಕ್ಳಿಗೆ, ಆಗ್ಲೇ ಬುದ್ಧಿ ಕಲಿಯೋದು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.